ಕಾಳರಾತ್ರಿ ದೇವಿ ದುರ್ಗಾ ದೇವಿಯ ಏಳನೆಯ ಶಕ್ತಿ ಸ್ವರೂಪವಾಗಿದ್ದು, ನವರಾತ್ರಿಯ ಏಳನೇ ದಿನ ಆಕೆಯನ್ನು ಪೂಜಿಸಲಾಗುತ್ತದೆ. ಕಾಳರಾತ್ರಿ ಎಂದರೆ ರಾತ್ರಿಯೆಂಬ ಕತ್ತಲೆಯ ವಿನಾಶಕ ಎಂದರ್ಥ, ಮತ್ತು ಅವಳ ಭಯಾನಕ ರೂಪವು ಎಲ್ಲಾ ನೆಗೆಟಿವ್ ಶಕ್ತಿಗಳು, ರಾಕ್ಷಸರು, ಪ್ರೇತಗಳು ಮತ್ತು ಅಕಾಲಿಕ ಮರಣವನ್ನು ನಾಶಪಡಿಸುತ್ತದೆ. ಅಂತಹ ಘೋರ ರೂಪದ ಹೊರತಾಗಿಯೂ ಅವಳು ತನ್ನ ಭಕ್ತರಿಗೆ ಮಂಗಳಕರ ಫಲಿತಾಂಶಗಳನ್ನು ನೀಡುತ್ತಾಳೆ ಮತ್ತು ಚಿಂತೆ, ಭಯ ಮತ್ತು ರೋಗಗಳಿಂದ ಮುಕ್ತಿ ನೀಡುತ್ತಾಳೆ ಎಂದು ನಂಬಲಾಗಿದೆ. ಕಾಳರಾತ್ರಿ ದೇವಿಯ ಸ್ವರೂಪ. ದಟ್ಟ ಕತ್ತಲೆಯಂತೆ ಸಂಪೂರ್ಣವಾಗಿ ಕಪ್ಪು ಮೈಬಣ್ಣವನ್ನು ಹೊಂದಿದ್ದಾಳೆ. ಕಣ್ಣುಗಳು. ಮೂರು ಭಯಾನಕ ಕಣ್ಣುಗಳನ್ನು ಹೊಂದಿದ್ದಾಳೆ. ತಲೆ ಕೂದಲನ್ನು ಚೆಲ್ಲಾಪಿಲ್ಲಿಯಾಗಿ ಹರಡಿಕೊಂಡಿರುತ್ತಾಳೆ. ಕೊರಳಲ್ಲಿ ರುಂಡಗಳ ಮಾಲೆಯನ್ನು ಧರಿಸಿರುತ್ತಾಳೆ. ಆಕೆಗೆ ನಾಲ್ಕು ಕೈಗಳಿವೆ. ಬಲಗೈಗಳು ವರ ಮತ್ತು ಅಭಯ ಮುದ್ರೆಗಳಲ್ಲಿವೆ, ಎಡಗೈಗಳು ಕತ್ತಿ ಹಿಡಿದಿವೆ. ವಾಹನ. ಅವಳು ಕತ್ತೆಯ ಮೇಲೆ ಸವಾರಿ ಮಾಡುತ್ತಳು. ಉಸಿರಾಡುವಾಗ ಮೂಗಿನಿಂದ ಬೆಂಕಿಯುಂಡೆಗಳು ಹೊರಹೊಮ್ಮುತ್ತವೆ. ಪೂಜೆಯ ಮಹತ್ವ. 1. ರಕ್ಷಣೆ. ಕಾಳರಾತ್ರಿ ದೇವಿಯನ್ನು ಆರಾಧಿಸುವುದರಿಂದ ಎಂತಹ ಕಠಿಣ ಪರಿಸ್ಥಿತಿಯಿಂದಲೂ ರಕ್ಷಣೆ ಸಿಗುತ್ತದೆ ಎಂಬ ನಂಬಿಕೆಯಿದೆ. 2. ಶುಭ. ಅವಳು ತನ್ನ ಭಕ್ತರಿಗೆ ಒಳ್ಳೆಯ ಫಲಿತಾಂಶಗಳನ್ನು ನೀಡುತ್ತಾಳೆ ಮತ್ತು ಭಯವನ್ನು ತೊಡೆದುಹಾಕುತ್ತಾಳೆ. 3. ಮುಕ್ತಿ. ದೆವ್ವ, ಅಕಾಲಿಕ ಮರಣ, ರೋಗ ಮತ್ತು ದುಃಖದಂತಹ ಸಮಸ್ಯೆಗಳಿಂದ ಮುಕ್ತಿ ನೀಡುತ್ತಾಳೆ. ಮತ್ತು 4. ಶುಭಂಕಾರಿ. ಅವಳು ಶುಭವನ್ನು ಮಾಡುವವಳು, ಅಂದರೆ, ಶುಭಂಕರಿ ಎಂದೂ ಕರೆಯಲ್ಪಡುತ್ತಾಳೆ. ನವರಾತ್ರಿಯಲ್ಲಿ ಪ್ರಾಮುಖ್ಯತೆ. ದುರ್ಗಾ ಪೂಜೆಯ 9 ದಿನಗಳಲ್ಲಿ ನವರಾತ್ರಿಯ ಏಳನೇ ದಿನವನ್ನು ಕಾಳರಾತ್ರಿ ದೇವಿಗೆ ಸಮರ್ಪಿಸಲಾಗಿದೆ. ಈ ದಿನದಂದು ಯೋಗಿಗಳು ಮತ್ತು ಸಾಧಕರು ಆಕೆಯನ್ನು ಪೂಜಿಸಿ, ಸಿದ್ಧಿಗಳನ್ನು ಮತ್ತು ಜ್ಞಾನವನ್ನು ಪಡೆಯುತ್ತಾರೆ.
वामपादोलसल्लोह लताकण्टकभूषणा वर्धनमूर्धध्वजा कृष्णा कालरात्रि भयङ्करी।